ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಲಕ್ಷ್ಮೀ ಹೆಬ್ಬಾಳ್ಕರ್ ಈಗ ಚಿತ್ರನಟಿ ಆಗ್ತಾ ಇದ್ದಾರಾ ಅಥವಾ ನಿರ್ಮಾಪಕರಾಗ್ತಾ ಇದ್ದಾರಾ? ಈ ಎರಡೂ ಹೌದು. ಐರಾ ಫಿಲ್ಮ್ ಪ್ರೊಡಕ್ಷನ್ದಲ್ಲಿ ಎರಡು ಸಿನಿಮಾಗಳನ್ನು ಇವರು ಸ್ವತಃ ಮಾಡ್ತಾ ಇದ್ದಾರೆ. ಅದರಲ್ಲಿ ಸ್ವತಃ ಇವರು ನಟನೆ ಕೂಡ ಮಾಡಿದ್ದಾರೆ. ಮೊದಲನೇ ಚಿತ್ರದಲ್ಲಿ ಗೋಲ್ಡನ್ ಗಣೇಶ್ ಅವರಿದ್ದಾರೆ, ನಂತರ ಎರಡನೇ ಚಿತ್ರದಲ್ಲಿ ಅರವಿಂದ್ ಇದ್ದಾರೆ. ಅಂದ್ರೆ ಇಲ್ಲಿ ಡಾಲಿ ಧನಂಜಯ ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಾಯಿಕೆ ಆಗ್ತಾರೋ ಅಥವಾ ಖಳನಾಯಕಿ ಆಗ್ತಾರೋ ಅಥವಾ ಮುಖ್ಯ ಪಾತ್ರದಲ್ಲಿ ತಾಯಿ ಪಾತ್ರ ಮಾಡ್ತಾರೋ ಅದು ಇನ್ನೂ ಕೆಲವು ದೇಶದಲ್ಲಿ ನಾನೇ ಹೇಳ್ತೇನೆ ಅಂತ ಹೇಳಿದ್ದಾರೆ. ಅಂತಂದರೆ 1.5 ವರ್ಷ ಹಿಂದೆ ಇದು ಚಿತ್ರ ನಿರ್ಮಾಣದಲ್ಲಿ ಇವರು ತೊಡಗಿದ್ರು.
ಒಂದು ಒಳ್ಳೆ ಮುಹೂರ್ತ ನೋಡಿಕೊಂಡು, ಒಳ್ಳೆ ಸಮಯ ಸಂದರ್ಭ ನೋಡಿಕೊಂಡು ಮಾಧ್ಯಮದ ನನ್ನ ಎಲ್ಲ ಸಹೋದರರ ಎದುರುಗಡೆ ಬಂದು ಹೇಳಬೇಕು ಅಂತ ಆಸೆ ಇತ್ತು. ಐರಾ ಪ್ರೊಡಕ್ಷನ್ ಹೌಸ್ ಅಂತ 1.5 ವರ್ಷದ ಹಿಂದೆ ನಾವು ಇದನ್ನು ಮಾಡಿದ್ದೀವಿ. 2 ಚಿತ್ರಗಳನ್ನು ಲಾಂಚ್ ಮಾಡಿದ್ದೀವಿ. ಇನ್ನೂ ಒಬ್ಬರು ನಮ್ಮ ಜೊತೆ ಪಾರ್ಟ್ನರ್ ಕೂಡ ಇದ್ದಾರೆ. ಆದರೆ ಈಗ ಚಿತ್ರೀಕರಣ ನಡೀತಾ ಇರುವಂಥ ಹಂತದಲ್ಲಿ ನಾನೇ ಬಂದು ತಮ್ಮ ಎದುರುಗಡೆ ಒಂದು ಒಳ್ಳೆ ರೀತಿಯಾಗಿ ಇದನ್ನ ಏನು ಹೇಳ್ತಾರೆ ಲಾಂಚ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ.
ಉತ್ತರ ಕರ್ನಾಟಕದ ಕಲಾವಿದರಿಗೆ ಹೆಚ್ಚಿನ ಅವಕಾಶ ಸಿಗುತ್ತೆ ಅನ್ನೋ ನಿರೀಕ್ಷೆ.
ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಟೋಟಲ್ ಆಗಿ ಕರ್ನಾಟಕ ಕಲಾವಿದರಿಗೆ ಹೆಚ್ಚಿನ ಅವಕಾಶ ಸಿಗೋ ನಿಟ್ಟಿನಲ್ಲಿ ಕೆಲಸ.
ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ಡಾಲಿ ಚಿತ್ರ ನಡೀತಾ ಇದೆ ಈಗ.
ಹೌದು ಹೌದು, ನಿಜ. ರಮೇಶ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಮತ್ತು ಡಾಲಿ ಧನಂಜಯನ್ ಅವ್ರನ್ನ ಹಾಕೊಂಡು 2 ಚಿತ್ರ.
ಇವತ್ತಿನ ವಿಷಯ ಇದಲ್ಲ. DCC ಬ್ಯಾಂಕ್ದಲ್ಲಿ ರಮೇಶ್ ಜಾರಕಿಹೊಳಿ ಅವರು ಎಂಟ್ರಿ ಆಗಿದ್ದಾರೆ. ಅಂದರೆ ನೇರವಾಗಿ ಅವರು ಲಕ್ಷ್ಮಣ ಸವದಿಯವರಿಗೆ ಸೋಲಿಸಂಥ ಒಂದು ಪ್ರಯತ್ನದಲ್ಲಿ ಅವರು ನಿನ್ನೆ ಪ್ರಚಾರ ಸಭೆಯನ್ನು ಕೂಡ ಮಾಡಿದರು. ಕಾಗವಾಡದಲ್ಲಿ ಶ್ರೀನಿವಾಸ್ ಪಾಟೀಲ ನಾಮ ಕ್ಯಾಂಡಿಡೇಟ ಅಂತ, ಅಥಣಿಯಲ್ಲಿ ಮಹೇಶ್ ಕುಮಟಳ್ಳಿ ನಾಮ ಕ್ಯಾಂಡಿಡೇಟ್ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ರಮೇಶ್ ಜಾರಕಿಹೊಳಿ ಅವರು ಕೊನೆ ಹಂತದಲ್ಲಿ ಇವರು ಎಂಟ್ರಿ ಆಗಿದ್ದು ಆಶ್ಚರ್ಯವನ್ನು ಉಂಟು ಮಾಡಿದೆ. ಯಾಕಂತಂದರೆ ಇಲ್ಲಿ ಯಾವ ರೀತಿ ಇವರು ಹೋರಾಟವನ್ನು ಮಾಡ್ತಾರೆ, ಯಾವ ರೀತಿ ಲಕ್ಷ್ಮಣ ಸವದಿ ಅವರನ್ನು ಸೋಲಿಸ್ತಾರೆ ಕಾದು ನೋಡಬೇಕು. ಈಗಾಗಲೇ ಒಮ್ಮೆ ಲಕ್ಷ್ಮಣ ಸವದಿಯವ್ರನ್ನ ಇವರೇ ಸೋಲಿಸಿದರು. ನಂತರ ರಮೇಶ್ ಜಾರಕಿಹೊಳಿ ಬಗ್ಗೆ ಗೊತ್ತಿದೆ, ಒಂದು ಸರ್ಕಾರವನ್ನು ಬೀಳಿಸಿ ಇನ್ನೊಂದು ಸರ್ಕಾರವನ್ನು ತಂದರು. ಅಂತ ನಿಪ್ಪಾಣಿಯಲ್ಲಿ ಏನೋ ಕೈ ಹಾಕೋರಿದ್ರು, ಅದರಲ್ಲಿ ಶಶಿಕಲಾ ಜೊಲ್ಲೆ ಇದ್ದಾಳೆ, ಅದಕ್ಕೆ ಕೈ ಹಾಕಿಲ್ಲ.
ಅಲ್ಲಿ ಸ್ವಲ್ಪ ಅವಕಾಶ ಸಿಕ್ಕಿದ್ರೆ ಉತ್ತಮ್ ಪಾಟೀಲ್ ಅಲ್ಲಿ ನಿಲ್ಲಿಸ್ತಿದ್ರು. ಅಂದರೆ ಇವರು ಕೂಡ ಗೋಕಾಕ ಮತ್ತು ಅಥಣಿ ಮತ್ತು ಕಾಗವಾಡದಲ್ಲಿ ಈ ಮೂರರಲ್ಲಿ ಎರಡನ್ನು ಗೆಲ್ಲಬಹುದು. ಆದರೆ ಲಕ್ಷ್ಮಣ್ ಸವದಿಯನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಯಾಕಂದರೆ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಇರೋದ್ರಿಂದ ಇವರಲ್ಲಿ ಹೋಗೋದಿಲ್ಲ. ಮತ್ತು ಬಾಲಚಂದ್ರ ಜಾರಕಿಹೊಳಿ ಕೂಡ ಇದ್ದಾರೆ, ನಾವು ಅಥಣಿಗೆ ಹೋಗೋದಿಲ್ಲ. ನಂತರ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಹುಕ್ಕೇರಿಯಲ್ಲಿ ಅಲ್ಲಿ ರಾಜೇಂದ್ರ ಪಾಟೀಲ್ ಅವ್ರು ನಿಲ್ಲಿಸ್ತಾನೆ ರಮೇಶ್ ಕತ್ತಿ ವಿರುದ್ಧ ಅಂತೇಳಿ ಹೇಳಿದ್ದಾರೆ. ಕಾದು ನೋಡಬೇಕು. ಇನ್ನು ಅರವಿಂದ್ ಪಾಟೀಲ್ ಪರಿಸ್ಥಿತಿ ಏನು ಖಾನಾಪುರದಲ್ಲಿ, ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿದ್ದಾರೆ. ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ MLC Chandraraj ಹಟ್ಟಿಹೊಳಿಯಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ, ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದು. ಇಲ್ಲಿ ಏನಾದರೂ ಒಳ ಹೊಂದಾಣಿಕೆ ಆದರೆ ಮಾತ್ರ ಸುಗಮವಾಗಿ ಇಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಹೊಂದಾಣಿಕೆ ಆಗದೇ ಇದ್ದರೆ ಸತೀಶ್ ಜಾರಕಿಹೊಳಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗೇ ಆಗ್ತೈತೆ ಅದು. ಇಲ್ಲಿ ಭಾಳ ಆಶ್ಚರ್ಯ ಇದೆ. ನಂತರ ಅಥಣಿಯಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಸೈಲೆಂಟಾಗೇ ಉಳಿದಿದ್ದಾರೆ. ಅಂದರೆ ಒಂದು ಕಡೆ ಸೈಲೆಂಟ್ ಉಳಿತಾರೆ, ಇನ್ನೊಂದು ಕಡೆ ವೈಲೆಂಟ್ ಆಗಲಿಕ್ಕೆ ರಮೇಶ್ ಜಾರಕಿಹೊಳಿಯನ್ನು ಬಿಡ್ತಾ ಇದ್ದಾರೆ. ಇನ್ನು ಖಾನಾಪುರದ ಪರಿಸ್ಥಿತಿ, ಅಲ್ಲಿ ಚುನಾವಣೆ ಆಗ್ತಿತ್ತು ಬಿಡ್ತು ಗೊತ್ತಿಲ್ಲ. ಆದರೆ ಅಥಣಿಯಲ್ಲಿ ಮತ್ತು ಕಾಗವಾಡದಲ್ಲಿ ಚುನಾವಣೆ ಆಗೋದು. ಇನ್ನು ರಾಮದುರ್ಗದಲ್ಲಿ ಮಲ್ಲಣ್ಣ ಯಾದವಾಡ್ ನಮ್ಮ ಕ್ಯಾಂಡಿಡೇಟ್ ಅಂತೇಳಿ ಅಲ್ಲ ಅಂಥೇಳಿ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ. ಅಲ್ಲಿ ಡವನ್ ಅವ್ರು ನಮ್ಮ ಕ್ಯಾಂಡಿಡೇಟ, ಅಲ್ಲಿ ಕೂಡ ಚುನಾವಣೆ ನಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಅಂದರೆ 15 ತಾಲೂಕದಲ್ಲಿ 3ರಿಂದ 4 ತಾಲೂಕುಗಳಲ್ಲಿ ಚುನಾವಣೆ ಆಗೇ ಆಗ್ತೈತೆ. ಉಳಿದ ಕಡೆ ಒಳ ಒಪ್ಪಂದಿದೆ. ಯಾಕಂದ್ರೆ ಗಣೇಶ್ ಹುಕ್ಕೇರಿ ಚಿಕ್ಕೋಡಿಗಿದ್ದಾರೆ, ವಿಶ್ವನಾಥ್ ವೈದ್ಯ ರಾಮದುರ್ಗದಲ್ಲಿದ್ದಾರೆ, ಅಂದರೆ ಸೌದತ್ತಿಯಲ್ಲಿದ್ದಾರೆ. ಇನ್ನು ರಾಮದುರ್ಗದಲ್ಲಿ ಯಾವ ರೀತಿ ನಮಗೆಲ್ಲ ಗೊತ್ತಿದೆ. ಮಲ್ಲಣ್ಣ ಯಾದವಾಡ್ ನೇತ್ರ ಅಲ್ಲಿ ಚುನಾವಣೆ ಆಗೋದು ಗ್ಯಾರಂಟಿ. ಇನ್ನು ಬೆಳಗಾವಿ ಗ್ರಾಮೀಣದಲ್ಲಿ ಅಂದರೆ ಬೆಳಗಾವಿ ತಾಲೂಕಿನಲ್ಲಿ ಅದು ಒಂದು ಆಶ್ಚರ್ಯ ಇದೆ. ರಾಜೇಂದ್ರ ಅಂಕಲಿಗವರು ಅವ್ರು ಇನ್ನೂ ಬಾಯಿ ಬಿಟ್ಟಿಲ್ಲ. ಯಾಕಂದರೆ ಹಿಂದಿನ ಸಲ ಅವರು ನಿರ್ದೇಶಕರಾಗಿದ್ದರು. ಇಲ್ಲಿ ರಾಹುಲ್ ಜಾರಕಿಹೊಳಿ ಅಂತಂದು ಕೂಡಿಸ್ತಾರೆ ಅಂತೇಳಿ ಒಂದು ಸುದ್ದಿದೆ, ಪ್ರಚಾರ ಕೂಡ ಮಾಡ್ತಾಯಿದ್ದಾರೆ. ಈಗ ರಾಜೇಂದ್ರ ಅಂಕಲಿಗರಿಗೆ ಏನು ಮಾಡೋರು, ಅದು ಒಂದು ಪ್ರಶ್ನೆ ಇದೆ. ಯಾಕಂದರೆ ನಿಷ್ಠಾವಂತರಿವರು, ಜೆ ಕಂಪ್ನಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದವ್ರು ಇವರು, ಮತ್ತು ಪ್ರತಿಯೊಂದು ಕೆಲಸದಲ್ಲಿ ನಮಗೆ ಸಹಾಯ ಮಾಡಿದೆ ಅಂತೇಳಿ ರಾಜೇಂದ್ರ ಅಂಕಲಿಯವರು ಹೇಳಿದ್ದಾರೆ. ಒಟ್ಟಾರೆ ಈ DCC bank ಚುನಾವಣೆ ರಮೇಶ್ ಜಾರಕಿಹೊಳಿ ಪಾತ್ರ ಭಾಳ ಮಹತ್ವವಿದೆ. ನಂತರ ಲಕ್ಷ್ಮಣ ಸವದಿ ಮತ್ತು ರಮೇಶ್ ಜಾರಕಿಹೊಳಿ ಮಧ್ಯೆ ಆಗಾಗ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದೇ ಇದೆ. BJP ಸರ್ಕಾರ ಇದ್ದಾಗ ಕೂಡ ಅಷ್ಟಕ್ಕಷ್ಟೇ ಇತ್ತು, ಇರೋ ಮಂತ್ರಿಗಳಿದ್ದರು, ಅವರು ಕೇವಲ ಶಾಸಕರಿದ್ದರು. ನಂತರ BJP ಬಿಡಲಿಕ್ಕೆ ರಮೇಶ್ ಜಾರಕಿಹೊಳಿ ಕಾರಣ. BJP ಬಿಟ್ಟು ಕಾಂಗ್ರೆಸ್ಸಿಗೆ ಬಂದರು, ಕಾಂಗ್ರೆಸ್ ಬಂದು MLA ಆಗಿದ್ದಾರೆ. ಆದರೆ ಅದಕ್ಕಿಂತ ಮೊದಲು ಉಪಮುಖ್ಯಮಂತ್ರಿಯೂ ಇದ್ದರು BJPಯಲ್ಲಿ. ಒಟ್ಟಾರೆ ಅಥಣಿ ಚುನಾವಣೆ ಮಾತ್ರ ಒಂದು ಆಶ್ಚರ್ಯವನ್ನುಂಟು ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಮಹೇಶ್ ಕುಮಟಳ್ಳಿ ಅಷ್ಟೊಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ಲ. ಆದರೆ ಶ್ರೀನಿವಾಸ್ ಪಾಟೀಲ್ ಕಾಗವಾಡದಲ್ಲಿ ಭಾಳ ಸ್ಟ್ರಾಂಗ್ ಕ್ಯಾಂಡಿಡೇಟ.
ಇನ್ನು ಎಲ್ಲ ಒಂದು 15 ತಾಲೂಕದಲ್ಲಿ ರಮೇಶ್ ಜಾರಕಿಹೊಳಿ ಏನು ಹೇಳ್ತಾರೆ ಅಂದರೆ ನಾವು 12 ಸೀಟ್ ಗೆಲ್ತೇವೆ ಅಂತೇಳಿ. ಈಗ 3 ಸೀಟ್ ಯಾವ ಗೆಲ್ಲೋದಿಲ್ಲ ಅಂತಂದರೆ ಅಥಣಿದೊಂದಾತು, ನಂತರ ರಮೇಶ್ ಕತ್ತಿ ವಿರುದ್ಧ ಅಲ್ಲೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಚಂದ್ರರಾಜ್ ಹಟ್ಟಿಹೊಳಿ ಖಾನಾಪುರದಲ್ಲಿ ಅಲ್ಲೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಕಾಗವಾಡದಲ್ಲಿ ಗೆಲ್ಲಬಹುದು. ಒಟ್ಟಾರೆ 12 ಸೀಟ್ ನಾವು ಗೆಲ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಅಧ್ಯಕ್ಷ ಯಾರಾದರೂ ನಮ್ಮವರಾಗ್ತಾರೆ ಅಂತ ಹೇಳಿದ್ದಾರೆ. ನಂತರ ಲಿಂಗಾಯತ ವಿರೋಧಿಗಳು ಜೆ ಕಂಪ್ನಿ ಅಂತ ಹೇಳ್ತಾಯಿದ್ರು. ಆದರೆ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ, ಇಲ್ಲ ನಾವು ಮುಂದಿನ ಸಲ DCC ಬ್ಯಾಂಕಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಲಿಂಗಾಯತರಿಗೆ ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಯಾವುದರಂತೆ ನಡ್ಕೊಳ್ತಾರೆ. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಈಗಾಗಲೇ ಹೇಳಿಬಿಟ್ಟಿದ್ದಾರೆ, ನೀನೇ ಮುಂದಿನ ಅಧ್ಯಕ್ಷ ಅಂತೇಳಿ. ನಂತರ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅಲ್ಲಿ ನಿಪ್ಪಾಣಿ ಜೊತೆ ಒಳ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಇಲ್ಲಾಂದರೆ ಅಲ್ಲಿ ಒಂದು ಕ್ಯಾಂಡಿಡೇಟ್ ಅವರು ಹಾಕ್ಬೋದಿತ್ತು, ಆದರೆ ಹಾಕೋದಿಲ್ಲ. ಯಾಕಂದರೆ ಅಲ್ಲಿ ಜೊಲ್ಲೆ ಕಂಪನಿ ಮತ್ತು ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಅಂದರೆ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಿ ಒಳ ಒಪ್ಪಂದ ಮಾಡ್ಕೋತಾರೆ, ಎಲ್ಲಿ ಸಾಧ್ಯ ಇಲ್ಲ ಅಲ್ಲಿ ಚುನಾವಣೆಯನ್ನು ಎದುರಿಸ್ತಾರೆ. ಒಟ್ಟಾರೆ 15 ತಾಲೂಕಲ್ಲಿ ಒಟ್ಟು 4ರಿಂದ 5 ತಾಲೂಕಲ್ಲಿ ಚುನಾವಣೆ ನಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಖಾನಾಪುರದಲ್ಲಿ ಮಾತ್ರ ಏನಾದರೂ ಚುನಾವಣೆ ನಡೆದರೆ ಅಲ್ಲಿಯೂ ಕೂಡ ರಮೇಶ್ ಜಾರಕಿಹೊಳಿ ಎಂಟ್ರಿ ಹೊಡೆದೇ ಹೊಡಿತಾರೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ರಮೇಶ್ ಜಾರಕಿಹೊಳಿ ಆಗ್ಬೋದು, ಅಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅರವಿಂದ್ ಪಾಟೀಲ್ ಅವ್ರಿಗೆ ಬೇಕಾದವರು, ಬಾಲಚಂದ್ರ ಜಾರಕಿಹೊಳಿ ಅವ್ರಿಗೆ ಬೇಕಾದವರು. ಅಲ್ಲಿ ಏನಾದರೂ ಆದರೆ ಮತ್ತೆ ಸರ್ಕಾರದಲ್ಲಿ ಸ್ವಲ್ಪ ಗೊಂದಲ ವಾತಾವರಣ ಉಂಟಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಆಗ ಸತೀಶ್ ಜಾರಕಿಹೊಳಿ ಮಧ್ಯಪ್ರವೇಶ ಮಾಡಲೇಬೇಕಾಗ್ತದೆ. ಮಧ್ಯಪ್ರವೇಶ ಆಗದೇ ಇದ್ದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ವರ್ಸಸ್ ಸತೀಶ್ ಜಾರಕಿಹೊಳಿನ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಒಟ್ಟಾರೆ DCC bank ಚುನಾವಣೆ ಇಲ್ಲಿ ಈಗ ರಮೇಶ್ ಜಾರಕಿಹೊಳಿ ಎಂಟ್ರಿ ಆಗೋದ್ರಿಂದ ಒಂದು ಕುತೂಹಲ, ಒಂದು ಘಟ್ಟ ತಲುಪುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಏನು ಹುಕ್ಕೇರಿಯಲ್ಲಿ ಅಲ್ಲಿಯೂ ಕೂಡ ಚುನಾವಣೆ ನಡೆದರೆ ತುರ್ಸಿನ ಸ್ಪರ್ಧೆ ಆಗ್ತೈತೆ. ಆದರೆ ರಮೇಶ್ ಕತ್ತಿ ಸೋಲೋದಿಲ್ಲ ಅಲ್ಲಿ, ಯಾಕಂದ್ರೆ ಭಾಳ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅವರು. ಇನ್ನು PKPS ಏನಾರ ಅವರ ಹಿಡಿತದಲ್ಲಿ ಹೆಚ್ಚಿವೆ. ಇನ್ನು ಖಾನಾಪುರದಲ್ಲಿ 38 PKPS ಇವೆ. ಆ 38ರಲ್ಲಿ ಕೂಡ ಅರ್ಧದಷ್ಟು ಹೆಚ್ಚು ಈಗಾಗಲೇ MLC Chandraraj Hattiholi ಭೇಟಿಯಾಗಿದ್ದಾರೆ. ಮತ್ತು ಶಾಸಕರ ಜೊತೆ ಕೂಡ ಅವರು ಅಲ್ಲಿ ಸ್ಥಳೀಯ ಶಾಸಕರ ಜೊತೆ, ಹಲಿಗೇಕರ್ ಜೊತೆ ಒಳ ಒಪ್ಪಂದ ಕೂಡ ಮಾಡಿಕೊಂಡಿದ್ದಾರೆ. ನಂತರ ಅಂಜಲಿ ನಿಂಬಾಳ್ಕರ್ ಕೂಡ ಅಲ್ಲಿ ನಿಲ್ಲೋದಿಲ್ಲ. ಹೀಗಾಗಿ ಚಂದ್ರರಾಜ್ ಹಟ್ಟಿಹೊಳಿ ಹಾಗೆ ಅಲ್ಲಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಅಂದರೆ ರಮೇಶ್ ಜಾರಕಿಹೊಳಿ ಅಲ್ಲಿ ಯಾವ ರೀತಿ ಟಾಂಗ್ ಕೊಡ್ತಾರೆ, ಯಾವ ರೀತಿ ತಂತ್ರಗಾರಿಕೆ ಹೂಡ್ತಾರೆ ಕಾದು ನೋಡಬೇಕು. ರಾಮದುರ್ಗ, ಕಿತ್ತೂರ, ಬೈಲಹೊಂಗಲದಲ್ಲಿ ಅಲ್ಲಿ ಯಾವ ರೀತಿ ಕ್ಯಾಂಡಿಡೇಟ್ ಹಾಕ್ತಾರೆ ಕಾದು ನೋಡಬೇಕು. ಕಿತ್ತೂರಲ್ಲಿ ದೊಡ್ಡಗೌಡರು ನಮ್ಮ ಕ್ಯಾಂಡಿಡೇಟ್ ಅಂತೇಳಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಘೋಷಣೆ ಮಾಡಿದ್ದಾರೆ. ಒಟ್ಟಾರೆ 3 ಸತೀಶ್ ಜಾರಕಿಹೊಳಿ ಆರಿಸ್ತಿರ್ತಾರೆ, 3 ಬಾಲಚಂದ್ರ ಜಾರಕಿಹೊಳಿ ಆರಿಸ್ತಿರ್ತಾರೆ, 3ಕ್ಕೆ ರಮೇಶ್ ಜಾರಕಿಹೊಳಿ ಕೈ ಹಾಕಿದ್ದಾರೆ. ಆದರೆ 2ರಲ್ಲಿ ಗೆಲ್ಲುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ, ಕಾಗವಾಡ ಮತ್ತು ಗೋಕಾಕದಲ್ಲಿ. ಆದರೆ ಅಥಣಿಯಲ್ಲಿ ಗೆಲ್ಲೋದು ಅಸಾಧ್ಯದ ಮಾತು. ಅರೆ ಈ ಒಂದು 4-5 ತಾಲೂಕು ಬಿಟ್ಟರೆ ಉಳಿದವೆಲ್ಲ ಅವಿರೋಧ ಆಯ್ಕೆ ಆಗೇ ಆಗ್ತಾರೆ. ನಾಳೆ ಮತ್ತೊಂದು ತಮ್ಮನ್ನು ಬಿಟ್ಟಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.